Welcome back to Prakruthi Halli Vlogs.
Friends ನೋಡಿ, ಇದು ಯಾವ ಹೂವು ಅಂತ ಗೊತ್ತಾಯ್ತಾ? ಪಾರಿಜಾತ ಹೂವು. ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬ ಸ್ಮೆಲ್ ಇದೆ. ಇಷ್ಟು ನೋಡಿ, ಇಷ್ಟು ಪಾರಿಜಾತ ಹೂವು ಇದೆ. ನಮ್ಮ ಆಚೆ ಮನೆಯವರು ಈ ಹೂ ತಂದು ಕೊಟ್ಟಿದ್ದಾರೆ ನಮಗೆ. ನೋಡಿ, ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ ಹೂವು. ಮತ್ತು ಈ ಹೂವು ಎಲ್ಲೇ ನೋಡಿದರೂ ಸಹ ಏನಂತೆ ಮುಡ್ಕೊಳ್ಬೇಕು ಅಂತ ಮನೇಲಿ ಹಿರಿಯವರೆಲ್ಲ ಹೇಳ್ತಾರೆ. ಹಾಗೆಯೇ ಯಾರೇ ಮನೇಲಿ ಗಿಡ ನಟ್ಟಿದ್ರೂ ಸಹ ಅದು ಅವ್ರ ಮನೆಗೆ ಬೀಳೋದಕ್ಕಿಂತ ಹೂವು ಹೊರಗಡೆನೇ ಬೀಳ್ತದೆ ಹೆಚ್ಚಾಗಿ. ಆಲ್ಮೋಸ್ಟ್ ನಾವು ನೋಡಿದ ಹೆಚ್ಚಿನ ಗಿಡದಲ್ಲೆಲ್ಲ ಹಾಗೇನೆ ಹೊರಗಡೆನೇ ಹೂವು ಬಿದ್ದಿರ್ತದೆ. ನೋಡಿ, ಇಷ್ಟೊಂದು ಹೂ ತಂದು ಕೊಟ್ಟಿದ್ದಾರೆ ಅವರು. ಈಗ ಅದನ್ನು ಸೂಜಿಯಲ್ಲಿ ಇದು ಮಾಡಬೇಕು ನೋಡಿ, ಈ ರೀತಿಯಾಗಿ ಸುರಿಬೇಕು. ಈಗ ಅದನ್ನು ಸುರಿತೇನೆ, ನೋಡುವ ಎಷ್ಟು ದೊಡ್ಡದಾಗ್ತದೆ, ಎಷ್ಟು ಹಾರ ಆಗ್ತದೆ ಅಂತ ನೋಡಬೇಕು. ಇದು ಸ್ವಲ್ಪ ದೊಡ್ಡ ಸೂಜಿ ತೊಗೋಬೇಕು ಇದಕ್ಕೆ. ಹೀಗೆ ಒಂದಾದಮೇಲೆ ಒಂದು ಹೀಗಿಟ್ಟು ಸುರಿತಾ ಹೋಗಬೇಕು. ನೂಲು ಡಬಲ್ ಮಾಡಿಟ್ಕೊಂಡು, ಸ್ವಲ್ಪ ಪೂರ ನೂಲಿದೆ ಹಾಗಾಗಿ ಡಬಲ್ ಮಾಡ್ಕೊಂಡಿದ್ದೇನೆ. ತುದಿಯಲ್ಲೊಂದು ಗಂಟು ಹಾಕ್ಕೊಳ್ಬೇಕು, ಇಲ್ಲಾಂದರೆ ಉದುರೋಗುತ್ತೆ. ಪೂರ್ತಿ ಆದಮೇಲೆ ಮತ್ತೆ ತೋರಿಸ್ತೇನೆ. ಫ್ರೆಂಡ್ಸ್ ನೋಡಿ, ಫೈನಲಿ ಹೂವಿನ ಹಾರ ರೆಡಿಯಾಗಿದೆ. ನೋಡಿ, ಇಷ್ಟು ಒಂದು ಐದು ಆರು ಹಾರ ಆಗಿದೆ. ತೋರಿಸ್ತೇನೆ ಈಗ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ತುಂಬ ಹೊತ್ತು ತಗೊಳ್ತಿದೆ, ಯಾಕಂತ ಹೇಳಿದ್ರೆ ಸೂಜಿಯಲ್ಲಿ ಸುರಿದಿದೆಲ್ಲ, ಸೊ ಹಾಗಾಗಿ ನೋಡಿ ಒಂದು ಲಾಂಗ್ ಇದೆ ಹಾರ, ಮತ್ತೆಲ್ಲ ಸ್ವಲ್ಪ ದೊಡ್ಡದು ಸಣ್ಣದು ಹಾಗೆ ಮಾಡಿದ್ದೇನೆ. ನಾಳೆ ಇದನ್ನು ದೇವರಿಗೆ ಹಾಕ್ತೇನೆ ನಾನು. ಚೆನ್ನಾಗಾಗಿದೆ, ತುಂಬ ಸ್ಮೆಲ್ ಬರ್ತಾ ಇದೆ ಹೂವು, ನೋಡಿ ಚೆನ್ನಾಗಿ ಕಾಣಿಸ್ತಿದೆ ಎಲ್ಲ ಕಲರ್ಫುಲ್ಲಾಗಿ. ನೋಡಿ, ಬಿಳಿ ಮತ್ತು ಕೇಸರಿ ಬಣ್ಣ ಎಷ್ಟು ಚೆನ್ನಾಗಿದೆ ನೋಡಿ. ತೊಟ್ಟು ಕೇಸರಿ ಇದೆ, ಹೂವು ದಳ ಎಲ್ಲ ಬಿಳಿ ಕಲರಲ್ಲಿದೆ, ತುಂಬ ಚೆಂದ ಕಾಣಿಸ್ತಾ ಇದೆ. ನೋಡಿ, ನಿನ್ನೆ ಕಟ್ಟಿದ ಹಾರನ ಇವತ್ತು ದೇವ್ರಿಗೆ ಹಾಕಿದ್ದೇನೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ರಾಘವೇಂದ್ರ ದೇವರಿಗೆ ಹಾಕಿದ್ದೇನೆ, ಹಾಗೆಯೇ ಅಮೃತೇಶ್ವರಿ, ಕೋಟದ ಅಮೃತೇಶ್ವರಿ ದೇವಿಗೆ ನೋಡಿ, ಆಂಜನೇಯ ನರಸಿಂಹ ದೇವರಿಗೆ ಹಾಕಿದ್ದೇನೆ. ಹಾಗೆಯೇ ಸಣ್ಣ ಕೃಷ್ಣ ಕೃಷ್ಣ ಇದ್ದಾನೆ, ಕೃಷ್ಣನಿಗೆ ಹಾಕಿದ್ದೇನೆ. ಮತ್ತು ಲಕ್ಷ್ಮಿ ಲಕ್ಷ್ಮೀ ದೇವರಿಗೂ ಸಹ ಹಾಕಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಹೇಳಿ. ತುಂಬ ಇಡೀ ದೇವ್ರ ಕೋಣೆನೇ ಸ್ಮೆಲ್ ಬರ್ತಾ ಇದೆ ಪಾರಿಜಾತ ಹೂವಿದು ನೋಡಿ.
ಎಷ್ಟು ಚಂದ ಕಾಣಿಸ್ತಿದೆ ದೇವರು.
ಫ್ರೆಂಡ್ಸ್, ಇವತ್ತು ನಾವು ಗುಡ್ಡಟ್ಟಿನ ಶ್ರೀ ವಿನಾಯಕ ದೇವಸ್ಥಾನಕ್ಕೆ ಬಂದಿದ್ವಿ. ಸೊ ಬಂದ ಕೂಡಲೇ ಕೈಕಾಲು ತೊಳೆಯೋಣ ಅಂತ ನಳ್ಳಿ ಹತ್ರ ಹೋದರೆ ನೋಡಿ ಯಾರಿದ್ದಾರೆ ಅಂತ ಹೇಳಿ ನಮಗೆ ಕೈಕಾಲು ತೊಳಿಲಿಕ್ಕೆ ಬಿಡಲಿಲ್ಲ. ನಳ್ಳಿ ಒಂದು ನಳ್ಳಿನ ಆನ್ ಮಾಡ್ಕೊಂಡಿದ್ದಾವೆ, ಇನ್ನೊಂದು ನಳ್ಳಿನೂ ಹಾಗೆ ನೋಡಿ ಆನ್ ಮಾಡಿ ನೀರು ಕುಡಿತಾ ಇದೆ ಮಂಗಣ್ಣ. ಸೊ ಹಾಗಾಗಿ ಅದರದ್ದೇ ವೀಡಿಯೋ ಮಾಡ್ತಾ ನಿಂತ್ಕೊಂಡ್ವಿ. ಹತ್ತಿರ ಹೋದರೆ ಗುರುರು ಅನ್ಲಿಕ್ಕೆ ಸ್ಟಾರ್ಟ್ ಮಾಡ್ತು ಕಾಲು ತೊಳಿಲಿಕ್ಕೆ ಹೋಗುವಾಗ. ಅದಕ್ಕೆ ಸುಮ್ಮನೆ ದೂರದಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡಿದ್ದು. ನೋಡಿ ಎಷ್ಟು ಚೆನ್ನಾಗಿ ಟ್ಯಾಪೆಲ್ಲ ಆನ್ ಮಾಡ್ತಾವೆ ಅಂತ ಹೇಳಿ.
ಏ ಬಂದ್ ಮಾಡಿಯ.
ಹ್ಞೂ, ನೀ ನೀ ಹೇಳ್ರೆ ಜೋರು ಮಾಡ್ದೆ.
ಆ ಜೋರ್ ಅಂತದ ಹನುಮಣ್ಣ. ಹೋಯ್ನಿ ಹೋಯ್ನಿ, ಕಾಲ್ ತೊಳಕು ಬಿಡುದಿಲ್ಲ ಇವು.
ಸರ್, ನೀರು ಓಪನ್ ಮಾಡಬೇಕು ನೀವು.
ಹಾ, ಅಯ್ಯ.
ಇದಕ್ಕೆ ಅಂಬುದು ಈ ಮಂಗಗಳೆಲ್ಲ ಮರತಿ ಕಟ್ಕೊಂಡಂತ. ನೀರು ಕುಡ್ದಿಕ್ಕೋಯ್ತು.
ಮಂಗಗಳು ಹೋದ್ಮೇಲೆ ಈಗ ಕೈಕಾಲು ತೊಳ್ಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ಇದು ತುಂಬ ಫೇಮಸ್ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಆಯಿರ್ಕೊಡ ಅನ್ನುವ ಸೇವೆ ತುಂಬ ಫೇಮಸ್ ಇದೆ. ಸೊ ತುಂಬ ಜನ ಇರ್ತಾರೆ ಇಲ್ಲಿ. ನೋಡಿ ಈಗ ದೇವಸ್ಥಾನಕ್ಕೆ ನಾವು ಬಂದಿದ್ದೇವೆ. ಪೂರ್ತಿ ವೀಡಿಯೋ ಮಾಡಲಿಕ್ಕಾಗಿಲ್ಲ, ಒಂದು ಸ್ವಲ್ಪ ವೀಡಿಯೋ ಮಾಡಿದ್ದೇನೆ ಅಷ್ಟೇ. ಬರುವಾಗಲೇ ಲೇಟ್ ಆಗಿತ್ತು ನಾವು ಅದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತ ಹೇಳಿ. ನಮ್ಮ ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.